ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಮಮದಾಪುರ ಕೆರೆಯಿಂದ ಇಲ್ಲಿ ತಂದು ನೀರು ಶೇಖರಣೆ ಮಾಡಿದ್ದಾರೆ. ಎರಡು ಭವ್ಯವಾದ ದೊಡ್ಡ ಕೆರೆಗಳಿವೆ ಮಮದಾಪುರನಲ್ಲಿ. ನೋಡಿ, ಹಾವುಗಳು ಯಾವ ಥರ ಸ್ವಚ್ಛಂದವಾಗಿ ತಿರುಗಾಡ್ತವೆ ಇಲ್ಲಿ ನೀರಿನಲ್ಲಿ. ಇದರಿಂದ ನೀರಾವರಿ ಡ್ರಿಪ್ ಅಂದರೆ ಹದಿನೈದು ನೂರು ಎಕರೆ ಪ್ರದೇಶಕ್ಕೆ ಇದು ನೀರಾವರಿ ಸಪ್ಲೈ ಮಾಡ್ತಾರೆ. ನೀರಿಗೇನು ಕೊರತೆ ಇಲ್ಲ ಇಲ್ಲಿ. ಎರಡು ದೊಡ್ಡ adil shah ಕಟ್ಟಿಸಿದ ಕೆರೆಗಳು ಇನ್ನೂ ಎಲ್ಲ ಹೂಳು ತೆಗೆಸಿ ದೊಡ್ಡ ನೀರಿನ ಶೇಖರಣೆ ಮಾಡಿದ್ದಾರೆ ಇಲ್ಲಿ. ನೋಡಿ, ಹಾವುಗಳು ಎಷ್ಟು ಸ್ವಚ್ಛಂದವಾಗಿ ಕೆರೆಯಲ್ಲಿ ತಿರುಗಾಡ್ತವೆ. ಇದರಲ್ಲಿ ನೀರು ಸ್ಟೋರ್ ಮಾಡೋದಲ್ಲಿ ಭಾಳ ಅದ್ಭುತ ಇಲ್ಲಿ. ನೋಡಿರಿ, ಇದೇ ನೀರಿನ ಸಪ್ಲೈ ಮಾಡೋದು ಒಂದು ಸ್ಪಾಟ್ ಇದು. ಇಲ್ಲಿಂದ ಎಲ್ಲ ಕಡೆ ನೀರು ಡ್ರಿಪ್ ಮುಖಾಂತರ ತಗೊಂಡು ಹೋಗ್ತಾರೆ ಇದನ್ನು. ನೋಡಿ, ಎಷ್ಟು ಅದ್ಭುತ ನಜಾರ ಇದೆ. ಸರ್ಕಾರದ ಕೊಡುಗೆ ಬಹಳ ಅಪಾರ ಅಂತ ಹೇಳ್ತಾರೆ ಇಲ್ಲಿ. ಎಸ್ಪೆಷಲಿ ಎಂ ಬಿ ಪಾಟೀಲ್ ಸಾಹೇಬರು ಮಂತ್ರಿಗಳು ಬಹಳ ದೊಡ್ಡ ಕೊಡುಗೆಯನ್ನು ನೀಡ್ತಾ ಇದ್ದಾರೆ ಇಲ್ಲಿ ಬಿಜಾಪುರ ಜಿಲ್ಲೆಗೆ. ಅದು ಮಮದಾಪುರದಲ್ಲಿ ಅವರ ಕೊಡುಗೆ ಬಹಳ ಇದೆ. ನೋಡಿ, ಹಾವುಗಳು ಯಾವ ಥರ ನಿರ್ಭೀತಿಯಿಂದ ತಿರುಗಾಡ್ತಾ ಇವೆ ಇಲ್ಲಿ ಅರಣ್ಯದಲ್ಲಿ, ಕಾಣ್ಬೋದು ತಾವು. ನೋಡಿ, ಅಷ್ಟು ಭಯಾನಕ ಪ್ರದೇಶ ಇದು. ಅರಣ್ಯಾಧಿಕಾರಿಗಳು ನಮಗೆಲ್ಲ ತಿರುಗಾಡಿ ತೋರಿಸ್ತಾ ಇದ್ದಾರೆ. ನೋಡಿ, ಇದು ನರಿಗಳು, ತೋಳಗಳು, ವನ್ಯ ಪ್ರಾಣಿಗಳ ಆಶ್ರಯ ತಾಣ ಇದು. ಉತ್ತರ ಕರ್ನಾಟಕದ ಒಂದು ನಾಗರಹೊಳೆನೇ ಅಂತ ಹೇಳಬೇಕಿದು, ಗಂಧದ ಗುಡಿನೇ ಅಂತ ಹೇಳಬೇಕಿದು. ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಕನಸಿನಂತೆ ಇಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ನೋಡು, ನವಿಲುಗಳು, ಪ್ರಾಣಿ ಪಕ್ಷಿಗಳು, ಎಷ್ಟು ಅದ್ಭುತ ಸುಂದರವಾದ ಚಿತ್ರಗಳಿವೆ ಇಲ್ಲಿ. ನೋಡ್ರಿ, ಸಿದ್ದೇಶ್ವರ ಅಪ್ಪಾಜಿಯವರ ಕನಸು ನನಸಾಗ್ತಾ ಇದೆ ಇಲ್ಲಿ. ಅವರು ಹೇಳ್ತಾ ಇದ್ರು, ನಿಸರ್ಗವೇ ದೇವರು, ಪ್ರಾಣಿ ಪಕ್ಷಿಗಳೇ ನಮಗೆಲ್ಲ ಸಂಗಾತಿಗಳು, ಒಡನಾಡಿಗಳು.
ನಿಸರ್ಗವನ್ನು ಬೆಳೆಸ್ರಿ, ನಿಸರ್ಗ ಎಲ್ಲರಿಗೂ ಹೇಳ್ತಿದ್ರು ಅವರು, ನಿಸರ್ಗದಲ್ಲಿ ದೇವರನ್ನು ಕಾಣ್ರಿ. ಈಗ ಇಲ್ಲಿ ಜನ ನಾವು ಸಿದ್ದೇಶ್ವರ ಅಪ್ಪಾಜಿಯವರನ್ನು ನಿಸರ್ಗದೇ ನಿಸರ್ಗದಲ್ಲಿ ಕಾಣ್ತಾ ಇದ್ದೆವು, ಗಿಡ ಮರಗಳಲ್ಲಿ ಕಾಣ್ತಾ ಇದ್ದೇವೆ ಅಂತ ಇಲ್ಲಿ ನೋಡಿ. ಪಕ್ಷಿಗಳು ಯಾವ ಥರ ಸ್ವಚ್ಛಂದವಾಗಿ ಇಲ್ಲಿ ಅನುಭವಿಸ್ತಾ ಇವೆ. ಈ ದೃಶ್ಯ ಎಲ್ಲ ಕಡೆ ಸಿಗಲ್ಲ, ಇದು ಓನ್ಲಿ ಮಮದಾಪುರ ಅರಣ್ಯ ಪ್ರದೇಶದಲ್ಲಿ ಅಥವಾ ಬೇರೆ ಅರಣ್ಯ ಪ್ರದೇಶಗಳಲ್ಲಿ ನೋಡಬಹುದಾಗಿದೆ. ನೋಡಿ, ಅದ್ಭುತವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ, ಗಿಡ ಮರಗಳನ್ನು ಬೆಳೆಸ್ತಾ ಇದ್ದಾರೆ. ಬರಬೇಕು ಇಲ್ಲಿ ತಾವೆಲ್ಲ ಬಂದು ಇದನ್ನು ರಮಣೀಯ ದೃಶ್ಯವನ್ನು ಸವಿಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಸ್ಪೀಕ್.
ಅದ ಸರ್.
ಹಾಂ, ಹೇಳಿ.
ಇದು ರೈಸಿಂಗ್ ಪ್ಲಾಂಟೇಶನ್ ರೀ.
Rising plantation.
ಹಾಂ, ಈ ಈ ವರ್ಷ ಈ ವರ್ಷ ಪ್ಲಾಂಟೇಶನ್ ಸರ್.
ಹಾಂ
ಇದು ಟೋಟಲ್ ನಲ್ವತ್ತು ಹೆಕ್ಟರ್ ಸರ್.
ಹಾಂ
ಇದರಲ್ಲಿ ನಾವು ಒಟ್ಟು ಹನ್ನೆರಡು ಸಾವಿರ ಸಸಿ ಹಚ್ಚಕತ್ತೀವಿ ಸರ್.
ಹಾಂ ಹಾಂ
ಹ್ಮ್ ಇಲ್ಲಿ ಎಲ್ಲ ಹುಣಸೆ, ಆ, ಹೊಂಗೆ, ಬೇವು, ಆಲ, ಅರಳಿ
ಹಾಂ ಹಾಂ.
ಇದೆಲ್ಲ ನೋಡಿ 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 ಸರ್. ಆಲ್ರೆಡಿ ನಾವು ಲೇಬರ್ ವರ್ಕ್ ಮಾಡಂಗ ನಡ್ದ ಸರ್ ವರ್ಕ್.
ಇದು ಸಣ್ಣ ಕೆರೆಯ ಪಕ್ಕದಲ್ಲಿರುವ ಒಂದು ಸರ್ವೆ ನಂಬರ್ ಇದು. ಇದು ಸರ್ಕಾರದ್ದೇ, ಕರ್ನಾಟಕ ರಾಜ್ಯ ಸರ್ಕಾರದ್ದೇ. ಇಲ್ಲಿ ಹೊಸದಾಗಿ ಈಗೀಗ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ. ಇಲ್ಲಿ ಕನಿಷ್ಠ ಮೂವತ್ತು ಮೂವತ್ತೈದು ಸಾವಿರ ಪ್ಲಾಂಟೇಶನ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು.
ಸಣ್ಣ ಕೆರೆಯ ಪಕ್ಕದಲ್ಲಿ ಇದು. ಮಳೆ ಬರ್ತಾ ಇದೆ, ಜಿನುಗು ಮಳೆ ಬರ್ತಾ ಇದೆ, ಅದರಲ್ಲೆಲ್ಲ ಪ್ಲಾಂಟೇಶನ್ ನಡೆದಿದೆ. ನೋಡಿ ಎಷ್ಟು ಪರಿಶ್ರಮ, ಎಷ್ಟು ಸಸಿಗಳನ್ನ ತಂದಿದ್ದಾರೆ ಅಂದರೆ ನಮ್ಮ ಕಣ್ಮುಂದೆ ನೋಡ್ತಾ ಇದ್ದೇವೆ ನಾವು. ಎರಡು ಟ್ರ್ಯಾಕ್ಟರ್ದಷ್ಟು ಸಸಿಗಳು ತಂದರೆ ಅಂಥ ಜಿನುಗು ಮಳೆಯಲ್ಲಿ ಕೂಡ ಅದನ್ನು ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ. ನೋಡ್ರಿ, ಎಲ್ಲ ಕಡೆ ಆಲ್ರೆಡಿ ಅದನ್ನು ತಗ್ಗು ತೋಡಿದ್ದಾರೆ ಅದು ಪ್ಲಾಂಟೇಶನ್ ಮಾಡೋಕ್ಕೆ. ಬಹಳ ಭವ್ಯ ವರ್ಕ್ ನಡೆದಿದೆ ಇಲ್ಲಿ. ಧನ್ಯವಾದಗಳು ಕರ್ನಾಟಕ ಸರ್ಕಾರಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಸಸಿಗಳನ್ನು ಎಷ್ಟು ತಂದಿದ್ದಾರೆ ನೋಡಿ ಇಲ್ಲಿ. ಎಷ್ಟು ವರ್ಕ್ ನಡೆದಿದೆ. ಇಂಥ ಮಳೆಗಾಲದಲ್ಲಿ ಜಿನುಗು ಮಳೆಯಲ್ಲಿ ಕೂಡ ವರ್ಕ್ ಮಾಡ್ತಾ ಇದ್ದಾರೆ ವರ್ಕರ್ಸು. ಬಹಳ ಭವ್ಯ ಒಂದು ಅಭಿವೃದ್ಧಿ. ಇನ್ನೊಂದು ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ಇದೊಂದು ದೊಡ್ಡ ಮಲೆನಾಡಾಗುತ್ತೆ ವಿಜಯಪುರ ಡಿಸ್ಟಿಕ್ ಅಂತ ಅನಿಸುತ್ತೆ ನನಗೆ. ಮಲೆನಾಡಿನ ಏನು ಇದೆ ಅದೇ ಆ ಥರ ಅನಿಸುತ್ತೆ ಇಲ್ಲಿ ಬಂದರೆ. ಯಾಕಂದರೆ ಸಾವಿರಾರು ಎಕರೆ ಇದು ಸರ್ಕಾರದ ಭೂಮಿಯಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಇದು ಅದ್ಭುತ. ನೀರು ತುಂಬೋದಿಲ್ಲ ಸರ್, ಇದು
ಹೌದು ಸರ್. ಇನ್ನ ನೀರೇನ ಇನ್ನೂ ಬರ್ತಾವೆ ಸರ್ ಇನ್ನ.
ಇನ್ನೂ ಬರುತ್ತೆ.
ಹೌದು ಸರ್.
ಇದಕ್ಕೆ ಕೆರೆ ತುಂಬ
ಇದು ಎಲ್ಲಿಂದ ಹರಿದು ಬರುತ್ತೆ ಸರ್ ನೀರು?
ಎಲ್ಲಿ ಸರ್? ಇದೆಲ್ಲ ಸುತ್ತಮುತ್ತ ಹಳ್ಳಿಗಳಿಂದ ಸರ, ಮತ್ತು ಕೆನಲ್ ನೀರು ಎಕ್ಸ್ಟ್ರಾ ನೀರು ಹೆಚ್ಚಿನ ನೀರು ಬರ್ತಾವೆ ಸರ್ ಇಲ್ಲಿ.
ನೀರು
ಹಾಂ, ಎಲ್ಲ ಕಡೆ ಮಳೆ ಐತನ್ ಸರ್.
ಹೌದಾ ಸರ್? ಹಾಂ ಹಾಂ ಹಾಂ
ಎಲ್ಲ ರೈತರ ಭೂಮಿಯಿಂದ ಕೆನಲಿಂದ ಸರ್ ಎಕ್ಸಸ್ ನೀರು ಇಲ್ಲಿ ಇಲ್ಲೇ ಬರ್ತಾವೆ ಸರ್.
ಹಾಂ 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 ಸರ್, ಹಾಂ ಸರ್. ಅದ್ಭುತ ಕೆರೆ ಬಿಡ್ರಿ ಸರ್. ತುಂಬ ಇನ್ನೂ ತುಂಬುತ್ತಲ್ಲ ಸರ್ ಅದು?
ಏ ಇನ್ನೂ ತುಂಬುತ್ತೆ ಸರ್.
ಹೌದಾ?
ಹಾಂ, ಇನ್ನ ನೀರು ಸರಿತ ಸರ್, ಇನ್ನ ನೀರು ಏನೂ ಬಂದಿಲ್ಲ ಸರ್ ಏನ ಇದು.
ಹಾಂ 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 ಹಾಂ
ಇದಕ್ಕೆ ಕೆರೆ ತುಂಬು ಯೋಜನೆಯಿಂದಲೂ ಅದು ಸರ್.
ಹಾಂ, ಅದ ಅದ ಸರ್.
ಹಾಂ ಕೃಷ್ಣಾ ನದಿಯಿಂದ ಪೈಪ್ಲೈನ್ ಅದ ಇದು.
ಹೌದು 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 ಹೌದು
ಅಚ್ಚಾ ಅಚ್ಚಾ. ಬೇಸಿಗೆ ತಂದು ತುಂಬಿಸ್ ಸರ್ ಇದು.
ಹೌದು ಹೌದು ಹೌದು.
ಇನ್ನೇ ಸ್ಟಾರ್ಟ್ ಆಗಿದ್ದು ಈ ಕಡೆಯಿಂದ ಕೆರೆಗಳು ತುಂಬು ಯೋಜನೆ ಚಾಲೂ ಆಗಿದ್ದು ಇಲ್ಲಿಂದ ಸರ್, ಈ ಕಡೆಯಿಂದ.
ಹಾಂ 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 ಅದ್ಭುತ ಕೆರೆ ಬಿಡ್ರಿ ಸರ್.
ಇದು ಹಳೆ ಕಟ್ಟಡ ಸರ್ ಎಲ್ಲ ಇವು.
ಇವೆಲ್ಲ ಈ ಕಟ್ಟಡ ಮಾಡ್ಯಾರಿ ಹೆಂಗೆ ಸರ್?
ಏ ಇಲ್ಲ ಸರ್, ಎಲ್ಲ ಭಾಳ ತೆಳ ಭಾಳ ಹಳೆ ಕಟ್ಟಡ ಸರ್.
ಹಳೆ ಕಟ್ಟಡ.
ಇದು ದೊಡ್ಡ ಕೆರೆ, ಇದು ಎರಡು ಕೆರೆ ಒಟ್ಟು ಮಮದಾಪುರ್ನಲ್ಲಿ. ಒಂದು ಸಣ್ಣ ಕೆರೆ, ಇದು ದೊಡ್ಡ ಕೆರೆ. ಇದನ್ನು adil shah ಕಟ್ಟಿಸಿದ್ದು ರಾಜರು ಹದಿನಾರುನೂರನೇ ಶತಮಾನದಲ್ಲಿ. ಎಲ್ಲ ಕಟ್ಟಡಗಳ ಪಕ್ಕದಲ್ಲಿ ಯಾರು ಸೇಫ್ಟಿಗೆ ಕಟ್ಟಿಸಿದ್ದು, ಇನ್ನು adil shah ಕಟ್ಟಿಸಿದ್ದು ಬಿಲ್ಡಿಂಗ್ ಇವೆ. ಈಗ ಗೌರ್ಮೆಂಟ್ ಅಲ್ಲಿ ಅದನ್ನು ರಿಪೇರಿ ಮಾಡಿಸ್ತಾ ಇದೆ. ಬಹಳ ಭವ್ಯ ಕೆರೆಗಳಿವೆ ಇವು. ವಿಸ್ತೀರ್ಣ ಇದು ಸಾವಿರ ಎಕರೆಗಳಷ್ಟು ಅಂತ ಹೇಳ್ತಾರೆ ಇದು ಎರಡು ಕೆರೆ ಕೂಡಿ ಬಹಳ ಭವ್ಯವಾದದ್ದು. ಇದರಿಂದ ಇಲ್ಲಿ ಮಮದಾಪುರ ಸುತ್ತಮುತ್ತಲು ನೀರಾವರಿ ಕನಿಷ್ಠ ಒಂದು ನಲವತ್ತೈವತ್ತು ಫೂಟ್ ಬೋರ್ವೆಲ್ ಹೊಡೆದ್ರೆ ನಾಲ್ಕು ಇಂಚ್ ನೀರು ಬೀಳ್ತವೆ ಅಂತ ಹೇಳ್ತಾರೆ ಇಲ್ಲಿ ಜನ. ಬಹಳ ಪುಣ್ಯ ಮಾಡಿದ್ದಾರೆ. ಒಂದು ಕಾಲಕ್ಕೆ ಇಲ್ಲಿ ಏನೂ ಇರಲಿಲ್ಲ, ಬರೀ ಕಂಟಿಗಳಿಂದ ತುಂಬಿತ್ತಂತ ಹೇಳ್ತಾರೆ. ಹಾಂ, ಆದ್ರೆ adil shah ಭತ್ತ ಬೆಳೆಯುವ ಸಲುವಾಗಿ ಅವರ ಮಗಳ ಆಗ್ರಹದ ಮೇಲೆ ಭತ್ತ ಬೆಳಿಬೇಕಂತ ತಿಳ್ಕೊಂಡು ಇವೆರಡು ಕೆರೆ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾರೆ. ಬಹಳ ಅದ್ಭುತ ಇದೆ, ನೋಡ್ಬೋದು ಒಮ್ಮೆ ಇಲ್ಲಿಗೆ ಬಂದು. ನನಗೆ ಇಲ್ಲಿ ಸಿದ್ದೇಶ್ವರ ಅಪ್ಪಾಜಿಯವರ ಇದರ ಪ್ರಕಾರ ಇಲ್ಲಿ ಬಹಳ ಸುಧಾರಣೆ ಮಾಡಿದ್ದಾರೆ ಊರು ಜನರು ಮತ್ತು ಕರ್ನಾಟಕ ಸರ್ಕಾರ ಕೂಡಿ. ನೋಡಿ ಎಷ್ಟು ಭವ್ಯವಾಗಿದೆ ಕೆರೆ ಇದು ಅಂತ. ಇಂಥ ಕೆರೆಗಳು ಎಲ್ಲಿ ಇಲ್ಲ ನಾನು ನೋಡಿದ ಪ್ರಕಾರ. ಇದು adil shah ಕಟ್ಟಿದ್ದಂತ ತಿಳ್ಕೊಂಡು ಅಷ್ಟು ಭವ್ಯವಾಗಿವೆ ಇದು. ಬಂದು ನೋಡಬೇಕು, ಇದು ಬಹಳ ರಮಣೀಯ ಒಂದು ದೃಶ್ಯ ಇಲ್ಲಿ. ಇಲ್ಲಿ ಕಾಡುಗಳು, ಇದು ನೀವು ಮಮದಾಪುರ ಸುತ್ತ ಹೊಡೆದ್ರೆ ಒಂದು ದಿವಸ ನೀವು ಸುತ್ತ ಹೊಡಿಬೇಕು ಎಲ್ಲ ಕಡೆ, ಅಷ್ಟು ಆನಂದಮಯ ಪ್ರವಾಸಿ ತಾಣ ಆಗಿದೆ. ಇಲ್ಲಿ ಬರ್ಬೋದು ಪ್ರವಾಸಕ್ಕೆ ಎಲ್ಲರೂ ಅಂತ ತಿಳ್ಕೊಂಡು ಬಂದು ನೋಡ್ರಿ ಅಂತ ತಿಳ್ಕೊಂಡು ನಾವು ವಿನಂತಿ ಮಾಡ್ಕೋತೀನಿ. ಇದು ದೊಡ್ಡ ಕೆರೆ, ಸಣ್ಣ ಕೆರೆ ಹಿಂದ್ಗಡೆ ತೋರಿಸಿದ್ದೇವೆ ನಿಮಗೆ. ಇದು ದೊಡ್ಡದಾದ ಕೆರೆ, ಎರಡು ಕೆರೆಗಳ ಒಟ್ಟು ಮಮದಾಪುರ್ನಲ್ಲಿ. ದೊಡ್ಡ ವಿಸ್ತೀರ್ಣ ಇದು, ಎಂಬತ್ತು ನೂರು ಎಕರೆದಲ್ಲಿ ಇದು ಎಂಬತ್ತರಿಂದ ನೂರು ಎಕರೆದಲ್ಲಿ ಇದು ಆಗಿದೆ, ಪಸರಿಸಿದೆ ಇದು ಕೆರೆ. ಅದ್ಭುತ. ಯಾಕಂದರೆ ಇಲ್ಲಿ ನೋಡಿ ಮೊಸಳೆಗಳು, ಹಾವುಗಳು ಎಲ್ಲ ಇಲ್ಲಿ ಬಹಳ ಎಷ್ಟೋ ಮೊಸಳೆಗಳನ್ನು ಹಿಡಿದು ಅರಣ್ಯ ಅಧಿಕಾರಿಗಳನ್ನು ಅಧಿಕಾರಿಗಳು ಬೇರೆ ಕಡೆ ಒಯ್ದು ಹ್ಯಾಂಡ್ ಓವರ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಬಹಳ ಅದ್ಭುತ ಇದೆ ಇದು ನಜಾರ, ನೋಡ್ತಕ್ಕಂಥದ್ದಿದೆ. ವಿಜಯಪುರದಲ್ಲಿ ಜಿಲ್ಲೆಯಲ್ಲಿ ದೊಡ್ಡ ಕೆರೆಗಳಿವು ಮಮದಾಪುರ್ನಲ್ಲಿರುವುದು. ಇಲ್ಲಿ ನಿಸರ್ಗ ರಮಣೀಯ, ಇಲ್ಲಿ ಏನು ಕಾಡು ನಿರ್ಮಾಣ ಮಾಡ್ಯಾರೆ ಕರ್ನಾಟಕ ಸರ್ಕಾರದವರು, ಬಹಳ ಮುಂದೆ ಒಂದು ಕಾಲಕ್ಕೆ ನೋಡು, ಹಾವುಗಳು ಸ್ವಚ್ಛಂದವಾಗಿ ಇಲ್ಲಿ ಈಜಾಡ್ತಾ ಇವೆ ಈ ಕೆರೆಯಲ್ಲಿ, ನೋಡ್ಬೋದು ತಾವು. ಎಲ್ಲಿ ಏನಂದರೆ ಇಲ್ಲಿ ಕರ್ನಾಟಕ ಸರ್ಕಾರದವರು ಭಾಳ ರಮಣೀಯ ಅಂದರೆ ಹದಿನೈದು ನೂರು ಎಕರೆ ಅರಣ್ಯ ಪ್ರದೇಶ ಮಾಡಿ ಮುಂದೆ ಒಂದು ವಿಜಯಪುರ ಜಿಲ್ಲೆ ಮಲೆನಾಡಾಗುತ್ತಂತ ಹೇಳಬಹುದು ನಾವು. ನೋಡಿ, ಇದು ಸಣ್ಣ ಕೆರೆಯ ಪಕ್ಕದಲ್ಲಿರುವ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಅರಣ್ಯ ಪ್ರದೇಶ. ಇಲ್ಲಿ ಕೆಲಸ ನಡೆದಿದೆ ಈಗ ಭರ್ಜರಿಯಾಗಿ. ನೋಡಿ, ಸಣ್ಣ ಕೆರೆ ಪಕ್ಕದಲ್ಲಿ ಹಾಂ ಇದೊಂದು ಪ್ಲಾಟ್ ಬೇರೆ, ಇದು ಸರ್ಕಾರ ಸ್ವಾಮ್ಯಕ್ಕೆ ಒಳಪಟ್ಟಿದ್ದು. ಇಲ್ಲಿ ಬಹಳ ಚೆನ್ನಾಗಿ ಅರಣ್ಯ ಪ್ರದೇಶವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅತಿ ಸುಂದರವಾದ ಪ್ರದೇಶ ಮಮದಾಪುರ್. ಒಮ್ಮೆ ಇಲ್ಲಿ ಬಂದರೆ ಪೂರ್ತಿ ಒಂದು ದಿವಸ ತಿರುಗಾಡಿದ್ರೂ ನಿಮಗೆ ಟೈಮ್ ಸಾಕಾಗಲ್ಲ. ನೋಡಿ, ಇದು ಇಲ್ಲೆಲ್ಲ ನೋಡಿ ಬೇವಿನ ಗಿಡ, ಎಲ್ಲ ಸಸ್ಯಗಳು, ಎಲ್ಲ ರೀತಿಯ ಹಣ್ಣುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ಥರದ್ದು ಗಿಡ ಮರಗಳೈತೆ. ಔಷಧಿ ಗಿಡಗಳಲ್ಲಿ ಮಾವು, ನೇರಳೆ, ಎಲ್ಲ ಥರದ ಔಷಧಿ ಗುಣಗಳ ಮರಗಳನ್ನು ಸಾವಿರಾರು ಲಕ್ಷಾನುಗಟ್ಟಲೆ ಇದು ಬೆಳೆಸಿದ್ದಾರೆ. ಬಹಳ ಸುಂದರತೆ ಇದೆ, ರಮಣೀಯ ಸುಂದರತೆ. ಇಲ್ಲಿ ಬಂದು ತಾವು ನೋಡ್ಬೋದು. ಬಹಳ ಅದ್ಭುತ ಇದು. ಅದ್ಭುತ ಅಂದರೆ ಅದ್ಭುತ.
ಹಾ ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಮಮದಾಪುರಕ್ಕೆ ಸುರಕ್ಷಿತ ಅರಣ್ಯ ರಾಜ್ಯ ಸರ್ಕಾರದ್ದು ಅಲ್ಲಿ ಬಂದಿದ್ದೇವೆ ನಾವು. ಎಲ್ಲ ತಿರುಗಾಡಿ ನೋಡಿದ್ದೇವೆ. ಈಗ ಈಗ ಊರ ಹಿರಿಯರಿಗೆ ಕರೆಸಿದ್ದೇವೆ ನಾವು. ಇಲ್ಲಿ ಸಾಹೇಬ್ರು ಅದಾರ, ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಅದಾರ, ಇವರೆಲ್ಲ ಊರ ಹಿರಿಯರು ಅದಾರ. ನಾವು ಕರೆಸಿದ್ದೇವೆ. ಇವ್ರ ಅಭಿಪ್ರಾಯ ಏನು? ಯಾಕಂದ್ರೆ ನನಗೆ ಎಪ್ಪತ್ತು ಮುಗಿದು ಎಪ್ಪತ್ತೊಂದು ನಡೆದಾವ ಈಗ. ನಾ ಈ ಅರಣ್ಯ ನೋಡಿತಿಲ್ಲ, ಇಂಥ ಭವ್ಯ ಅರಣ್ಯ ನಾನು ನೋಡಿತಿಲ್ಲ. ಕಾಕಣಿಕೆ ಒಳಗೆ ಅದು ಲಾಸ್ಟ್ ಪ್ರವಚನ ಕೊಟ್ಟಿದ್ದು ಸಿದ್ದೇಶ್ವರ ಗುರೂಜಿಯವರು. ಅಲ್ಲಿಗೆ ಬರ್ಬೇಕಂತ ನನ್ನ ನಸೀಬ ಆಗಲಿಲ್ಲ ಹಳ್ಯಾಗ ನಾ ಬರಕ್ಕೆ. ಅವ್ರ ಹೆಸರಿನ ಮೇಲೆ, ಹೌದು ಸಾಹೇಬ್ರೆ, ಅವ್ರ ಹೆಸರಿನ ಮೇಲೆ ಇದನ್ನ ಅರಣ್ಯವನ್ನು ಡೆವಲಪ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಿದ್ದೇಶ್ವರ ಅಪ್ಪಾಜಿಯವರಿಗೆ ನಿಸರ್ಗ ಅಂದ್ರೆ ಬಹಳ ಪ್ರೀತಿ ಇತ್ತು. ಆ ಅದಕ್ಕೆ ಅದನ್ನು ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಯಾರ್ಯಾರು ಬಂದಾರ ಅವ್ರ ಪರಿಚಯ ಕೇಳ್ತೀನಿ. ಸರ್, ಸ್ಟಾರ್ಟಿಂಗ್ದಿಂದ ನೀವು ಪರಿಚಯ ಹೇಳ್ರಿ, ಯಾರು?
ಹ್ಞೂ ಮಾತಾಡ್ರಲ್ಲ.
ಮಾತಾಡ್ರಿ ಯಾರು ನೀವು ಕೈಯಾಗ ಹಿಡಿಬೇಕು ಸರ್.
ಸರ್.
ಹಾಂ.
ಸರ್, ನಾನು ಬಿಜಾಪುರ ವಕ್ಫ್ ಬೋರ್ಡ್ನ ಚೇರ್ಮನ್ ಅಂತ ಡಾಕ್ಟರ್ ಕೌಸರ್ ನಿಯಾಜ್ ಅತ್ತಾರ್ ಅಂತ ಹೇಳಿ.
ಹಾಂ, ಪ್ರಾಪರ್ ಇದೆ ಊರು ಸರ್?
ಇದೇ ಊರು ಸರ್ ನಮ್ದು.
ಹಾಂ.
ಹೆಸರು ಸುರೇಶ್ ಕರಿಕಲ್ಲ. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕನಾಗಿ ಹದಿನೈದು ವರ್ಷ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಮಮದಾಪುರದವನೇ.
ಯಾವ ಊರಾಗ?
ಮಮದಾಪುರ.
ಅಲ್ಲ, ನೀವು ಸೇವೆ ಸಲ್ಲಿಸೋದು ಇಲ್ಲೇ?
ಇಲ್ಲಿ ಇಲ್ಲಿ Mamdapura degree college.
Okay okay sir, okay, thank you, thank you. ನಿಮ್ದು ಹೇಳ್ರಿ ಸರ್.
ರಾಮು ನಾಯಕ, ಗ್ರಾಮ ಪಂಚಾಯತ್ ಸದಸ್ಯ, ಮಮದಾಪುರ.
ಜೋರು ಹೇಳ್ರಿ ಸರ್.
ರಾಮು ನಾಯಕ್ ಅಂತೇಳಿ, ಗ್ರಾಮ ಪಂಚಾಯತ್ ಸದಸ್ಯರು, ಮಮದಾಪುರ.
ಹಾಂ.
ಇವತ್ತು ಈ ಅರಣ್ಯ ನೋಡಿದ್ರೆ ನಮಗೆ ಭಾಳ ಸಂತೋಷ ಅನಿಸ್ತೈತಿ. ಯಾಕಂದ್ರೆ ಇದು ಬಿಜಾಪುರಕ್ಕೊಂದು ಬರಗಾಲದ ಹನಿಬರ ಪಟ್ಟವನ್ನು ಕಟ್ಟಿದಂತ ಒಂದು ಇತಿಹಾಸ ಐತಿ ಇದಕ್ಕೆ.
ಹಾಂ.
ಅದನ್ನ ಅಳಗ್ಸಂತ ಪ್ರಾಮಾಣಿಕ ಪ್ರಯತ್ನ ಎಂ ಬಿ ಪಾಟೀಲ್ರು ಸತತ ಪ್ರಯತ್ನ ಮಾಡಿದ್ರಿಂದ ಇವತ್ತು ಈ ಫಲ ಕೊಡುವಂತ ವ್ಯವಸ್ಥೆ ಆಗೈತಿ.
ಹಾಂ. ಹಾಂ.
ಇನ್ನೊಂದು ಹತ್ತಿಪ್ಪತ್ತು ವರ್ಷಕ್ಕೆ ಹೋದ್ರೆ ನಮ್ಮ ಜಿಲ್ಲೆಯನ್ನು ಮಲ್ನಾಡು ನೋಡುವಂತ ಪರಿಸ್ಥಿತಿ ಆಗ್ತೈತಿ.
ಸರಿ ಸರ್.
ಯಾಕಂದ್ರೆ ದೂರದೃಷ್ಟಿ ಇಟ್ಕೊಂಡು ಎಂ ಬಿ ಪಾಟೀಲ್ರ ಕನಸಿದ.
ಹಾಂ ಸರಿ.
ಏನು ಸಿದ್ದೇಶ್ವರ ಸ್ವಾಮಿಗಳು ಒಂದು ಆಸೆ ಇತ್ತು, ಈ ಹಸಿರು ಒಳಗ ನಾವು ನೀಲನಾಗ್ಬೇಕಂತೇಳಿ.
ಹಾಂ. ಹಾಂ.
ಅದನ್ನ ನೆನಸು ಮಾಡುವಂತ ಪ್ರಯತ್ನ ಎಂ ಬಿ ಪಾಟೀಲ್ರು ಸತತ ಪ್ರಯತ್ನದಿಂದ ಇವತ್ತು ಮುಂದಿನ ಪೀಳಿಗೆಗೆ ಒಂದು ಅತಿ ಭವಿಷ್ಯವನ್ನು ನಿರ್ಮಾಣ ಮಾಡತಕ್ಕಂತ ಕೆಲಸ ಮಾಡ್ಯಾರ.
ಹಾಂ. ಸರಿ.
ಇನ್ನೂ ಅವರಿಗೆ ಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದ ಅವ್ರ ಮ್ಯಾಗ ಇರ್ತೈತಿ ಸದಾ. ಮುಂದಿನ ಮಕ್ಕಳ ಮೊಮ್ಮಕ್ಕಳಿಗೆ ಒಂದು ಭವ್ಯ ಆದಂತ ಅರಣ್ಯ ನಿರ್ಮಾಣ ಆಗಲಿ, ಪ್ರಾಣಿ ಪಕ್ಷಿಗಳಿಗೆ ನೋಡುವಂತ ಸ್ಥಾನ ಆಗಲಿ ಅಂತೇಳಿ ನನ್ನ ಎರಡು ಮಾತು.
ನೀವೇನು ಮಾಡ್ತೀರಿ ಸರ್?
ನಾ ಅಗ್ರಿಕಲ್ಚರ್.
ಅಗ್ರಿಕಲ್ಚರ್ ಮಾಡ್ತೀರಿ. ಯಾ- ಇಲ್ಲಿ ಲ್ಯಾಂಡ್ ಇದೆ?
ಇಲ್ಲೇ ಇಲ್ಲೇ.
ಮಮದಾಪುರದ.
ನನ್ನ ಹೆಸರು ಸುರೇಶ್ ಕರಿಕಲ್ಲ, ಸೆಕೆಂಡ್ ಮಮದಾಪುರ. ಇವತ್ತು ನಮ್ಮ ಊರಿನಲ್ಲಿ ಬೃಹತ್ ಆಕಾರಂತ ಎರಡು ಕೆರೆಗಳದಾವ.
ಹಾಂ.
ಅದರ ಮಧ್ಯೆಯಲ್ಲಿ ನಮ್ಮ ಅರಣ್ಯ ಪ್ರದೇಶ ಇದೆ.
ಸರ್, ಆ ಕೆರೆ ಬಗ್ಗೆ ಏನು ಇತಿಹಾಸ ಸ್ವಲ್ಪ ಹೇಳ್ತೀರಿ?
ಇವತ್ತು ಆ, ನಮ್ಮ ಮಮದಾಪುರ ಕೆರೆಯ ಒಂದು ಇತಿಹಾಸದ ಏನಂದ್ರೆ, ಮೊದಲ ನಮ್ಮಲ್ಲಿ adil shah ಅನ್ನೋ ನಮ್ಮ ಬಿಜಾಪುರನ ಆಳ್ತಾ ಇದ್ದ.
ಹಾಂ.
ಆಕೆ ಆ adil ಶಾಹಿಯ ಮಗಳು ಕೊಂಕಣ ಹೋಗಿರ್ತಾಳ ಕೊಂಕಣಕ್ಕ.
ಹಾಂ.
ಕೊಂಕಣಕ್ಕೆ ಹೋದಾಗ ಅಲ್ಲಿ ಮಲೆನಾಡು, ಅಲ್ಲಿ ಇರ್ತಕ್ಕಂಥ ಮಲೆನಾಡು ಅಲ್ಲಿ ಭತ್ತ ಬೀಳ್ತಿದ್ರು.
ಹಾಂ. ಹ್ಞೂ.
ಆ ಇದು ಬರ್ತಕ್ಕಂಥ ಆ adil ಶಾಹಿ ಮಗಳು ಆ ತಂದೆಗೆ ಆದೇಶ ಮಾಡ್ತಾರ.
ಹಾಂ. ಹಾಂ.
ಆ ಮಲೆನಾಡು ಐತಿ, ನಮ್ಮ ವಿಜಯಪುರ ಜಿಲ್ಲೆ ಸಿಕ್ಕಾಪಟ್ಟೆ ಬರಗಾಲ ಇತ್ತು ಅವಾಗ.
ಹಾಂ. ಹಾಂ.
ನಮ್ಮಲ್ಲಿ ಎಲ್ಲ ಮಳೆ ಕಡಿಮೆ.
ಹಾಂ.
ಆ ಪ್ರದೇಶವನ್ನು ಮಲೆನಾಡು ಹೇಗೈತೆ ಅಲ್ಲಿ, ಈ ಪ್ರದೇಶದಲ್ಲಿ ಕೂಡ ನಾವು ಮಲೆನಾಡ ಮಾಡಬಹುದಲ್ಲ ಅಂತೇಳಿ ಮಂತ್ರಿಗೆ ಆದೇಶ ಮಾಡ್ಬೇಕು ನೀವು ಅಂತೇಳಿ ಹೇಳಿದಾಗ, ಆಗ ಅವ್ರು ಏನ್ ಮಾಡ್ತಾರಂದ್ರ ಮಗಳ.
ಹಾಂ. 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 ಹಾಂ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ.